ನಮಸ್ಕಾರ, welcome to YOYO TV Kannada. ಕಾದಂಬರಿಕಾರ, ನಾಟಕಕಾರ ನಾ. ಡಿಸೋಜ ಅವರ ಬಗ್ಗೆ ತಿಳಿಯದೇ ಇರೋರೇ ಇಲ್ಲ. ಯಾಕಂದ್ರೆ ಇವರು ಅಷ್ಟೊಂದು ಪ್ರಸಿದ್ಧಿ ಪಡೆದ ಸಾಹಿತಿಗಳಾಗಿದ್ದಾರೆ. ನಾ. ಡಿಸೋಜ ಅವರು ಪರಿಸರ ಕಾಳಜಿಯುಳ್ಳ ವ್ಯಕ್ತಿತ್ವ, ಮಹತ್ವದ ಕತೆಗಾರರೆನಿಸಿದ್ದು ಕನ್ನಡ ಸಾಹಿತ್ಯ ಲೋಕದಲ್ಲಿ ಮಕ್ಕಳ ಸಾಹಿತ್ಯವನ್ನ ಒಳಗೊಂಡಂತೆ ಅಪಾರವಾದ ಕೃಷಿ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ತಮ್ಮೆಲ್ಲ ಕತೆ, ಕಾದಂಬರಿಗಳ ಮೂಲಕ ಪರಿಸರ ಸಂರಕ್ಷಣೆ ಬಗ್ಗೆ ಎಚ್ಚರಿಸುತ್ತಾ ಬಂದಿದ್ದು, ಪರಿಸರ ನಾಶವೇ ಮಾನವ ಜನಾಂಗದ ವಿನಾಶದ ಮೂಲ, ಪರಿಸರವನ್ನ ಉಳಿಸಿಕೊಂಡು ಬಾಳಿದರೆ ಮಾನವನ ಬಾಳು ಸಂತುಷ್ಟ ಎಂಬುದನ್ನ ಮತ್ತೆ ಮತ್ತೆ ಪ್ರಸ್ತಾಪಿಸಿದ್ದಾರೆ. ಸುಮಾರು 5 ದಶಕಗಳಿಂದಲೂ ಕೂಡ ಕನ್ನಡ ಸಾಹಿತ್ಯದ ಎಲ್ಲಾ ಪ್ರಕಾರಗಳಲ್ಲಿ ಕೂಡ ನಾರ್ಬರ್ಟ್ ಡಿಸೋಜ ಅವರು ಕೃತಿ ರಚಿಸುತ್ತಾ ಬಂದಿದ್ದಾರೆ. ಇಂತಹ ಮಹಾನ್ ಸಾಧಕರ ಬಗ್ಗೆ ನಿಮಗೆ ಗೊತ್ತಿರದ ಮಾಹಿತಿಗಳನ್ನ ಈ ವರದಿಯಲ್ಲಿ ತಿಳಿಯೋಣ. ಕುಂಜಾಲ ಕಣಿವೆಯ ಕೆಂಪು ಹೂವು ಎಂದ ತಕ್ಷಣ ಮೊದಲು ಕಣ್ಣಿಗೆ ಬರುವ ಚಿತ್ರಣವೇ ನಾ. ಡಿಸೋಜ ಅವರದ್ದು. ಮೊದಲು ನಾ. ಡಿಸೋಜ ಅವರು ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ 1937ರ ಜೂನ್ 9ರಂದು ಜನಿಸಿದರು. ತಂದೆ ಪ್ರಾಥಮಿಕ ಶಾಲೆಯ ಮುಖ್ಯ ಉಪಾಧ್ಯಾಯರಾಗಿದ್ದ SP D'Souza, ತಾಯಿ ರೂಪೇನಾ ಡಿಸೋಜ. ನಾ. ಡಿಸೋಜ ಅವರ ತಂದೆ ಶಾಲಾ ಮಕ್ಕಳಿಗೆ ಕಲಿಸಲು ಬರೆದುಕೊಂಡಿದ್ದ ಪುಸ್ತಕಗಳಲ್ಲಿನ ಪದ್ಯಗಳನ್ನ ಕಲಿಸುವುದರ ಮೂಲಕ ನಾ. ಡಿಸೋಜ ಅವರ ಸಾಹಿತ್ಯ ಆಸಕ್ತಿ ಮೊಳಕೆಯೊಡೆಯತೊಡಗಿತ್ತು. ಜೊತೆಗೆ ತಾಯಿ ಹೇಳುತ್ತಿದ್ದ ಜನಪದ ಗೀತೆಗಳು, ಕತೆಗಳು ಡಿಸೋಜ ಅವರ ಮನಸ್ಸಿನ ಮೇಲೆ ಮೋಡಿ ಮಾಡಿದ್ವು. ಇದೇ ಇವರ ಬರವಣಿಗೆಗೆ ಸ್ಫೂರ್ತಿದಾಯಕವಾಗಿತ್ತು ಎನ್ನಬಹುದು. ಮುಂದೆ ನಾ. ಡಿಸೋಜ ಹೈಸ್ಕೂಲಿನಲ್ಲಿದ್ದಾಗ ಇವರ ಸಾಹಿತ್ಯ ಆಸಕ್ತಿಯನ್ನ ಗಮನಿಸಿ ಗೋರೂರು ನರಸಿಂಹಾಚಾರ್ಯ ಅವರು ಇವರಿಗೆ ಸಹಕಾರವನ್ನ ನೀಡಿದ್ರು. ಬಳಿಕ ಶಿವಮೊಗ್ಗದಲ್ಲಿ ಇಂಟರ್ಮೀಡಿಯೇಟ್ ಕಾಲೇಜು ಅಂದ್ರೆ ಈಗಿನ ಸಹ್ಯಾದ್ರಿ ಕಾಲೇಜು ಸೇರಿದ ನಾ. ಡಿಸೋಜ ಅವರು ಬರವಣಿಗೆಯಲ್ಲಿ ಉತ್ತಮ ಪ್ರತಿಭೆಯನ್ನ ತೋರಿಸಿದ್ರು. ಕನ್ನಡ ವಿಷಯದಲ್ಲಿ ಉತ್ತಮ ಅಂಕಗಳನ್ನ ಪಡೆಯುವುದರಲ್ಲಿ ಹೆಸರನ್ನ ಗಿಟ್ಟಿಸಿಕೊಂಡಿದ್ರು. ನಂತರ ಮೈಸೂರಿನತ್ತ ಪ್ರಯಾಣ ಬೆಳೆಸಿದ ನಾ. ಡಿಸೋಜ ಅವರು ಸಾರ್ವಜನಿಕ ಪುಸ್ತಕ ಭಂಡಾರಗಳಲ್ಲಿ ಮಾಸ್ತಿ, ಕುವೆಂಪು, ಅನಕೃ, ಕಾರಂತರು, ಗೋಕಾಕ್, ಗೋರೂರು ಇವರುಗಳಲ್ಲದೆ ಪಲ್ಬರ್ಗ್, ಸಾಮರ್ಸೆಟ್ ಮಾಮ್, ಡಿಕ್ಸನ್ ಮುಂತಾದವರ ಕೃತಿಗಳನ್ನ ವ್ಯಾಪಕವಾಗಿ ಅಧ್ಯಯನವನ್ನ ಮಾಡಿದ್ರು. ನಂತರ ಇಂತಹ ಪ್ರಸಿದ್ಧ ಸಾಹಿತಿಗಳನ್ನ ಮಾದರಿಯಾಗಿಸಿಕೊಂಡ ಡಿಸೋಜ ಅವರು ಬೆರಳಚ್ಚು ಮತ್ತು ಶೀಘ್ರ ಲಿಪಿ ಪರೀಕ್ಷೆಗಳಲ್ಲಿ ಯಶಸ್ವಿಯಾಗಿ ವೃತ್ತಿ ಬದುಕಿಗೊಂದು ಆಸರೆಯನ್ನ ಮಾಡಿಕೊಂಡ್ರು. ಬಳಿಕ ನಾ. ಡಿಸೋಜರವರು ಲೋಕೋಪಯೋಗಿ ಇಲಾಖೆಯಲ್ಲಿ ಟೈಪಿಸ್ಟ್ ಮತ್ತು ದ್ವಿತೀಯ ದರ್ಜೆ ಗುಮಾಸ್ತನಾಗಿ ಸೇರಿಕೊಂಡ್ರು. ನಂತರ ಪ್ರಥಮ ದರ್ಜೆ ಗುಮಾಸ್ತರಾಗಿ ಶರಾವತಿ ಯೋಜನೆ, ಕಾರ್ಗಲ್, ಮಾಸ್ತಾಕಟ್ಟೆ, ತೀರ್ಥಹಳ್ಳಿ ಮುಂತಾದ ಕಡೆಗಳಲ್ಲಿ ಕಾರ್ಯನಿರ್ವಹಿಸಿ 1995ರಲ್ಲಿ ನಿವೃತ್ತಿ ಹೊಂದಿದ್ರು. ವೃತ್ತಿ ಜೊತೆಗೆ ಬರವಣಿಗೆಯನ್ನ ಉಸಿರಾಗಿಸಿಕೊಂಡಿದ್ದ ಇವರು ಸುಮಾರು ಕತೆ, ಕಾದಂಬರಿಗಳನ್ನ ಬರೆದಿದ್ದಾರೆ. ನಾ. ಡಿಸೋಜ ಮೊದಲಿಗೆ ಪ್ರಪಂಚ ಎಂಬ ಪತ್ರಿಕೆಗೆ ಕತೆಗಳನ್ನ ಬರೆಯತೊಡಗಿದ್ರು. ನಂತರ ಎಲ್ಲಾ ಪ್ರಮುಖ ಪತ್ರಿಕೆಗಳಲ್ಲೂ ಕೂಡ ಇವರ ಕತೆಗಳು ಪ್ರಕಟವಾಗತೊಡಗಿದವು. ಡಿಸೋಜರ ಮೊದಲ ಕಾದಂಬರಿ ಬಂಜೆ ಬೆಂಕಿ ಪ್ರಕಟವಾದದ್ದು 1964ರಲ್ಲಿ. ನಂತರ ಮಂಜಿನ ಕಾನು, ಈ ನೆಲ ಈ ಜಲ, ಕೆಂಪು ತ್ರಿಕೋನ, ನೆಲೆ ಮಾನವ, ಹೀಗೆ ಇವರು ಬರೆದಿರುವ ಕಾದಂಬರಿಗಳು ಸುಮಾರು 40 ಪರಿಸರ ನಾಶ, ಕ್ರೈಸ್ತ ಜನಾಂಗದ ಹಿನ್ನೆಲೆ, ಭ್ರಷ್ಟಾಚಾರದ ವಸ್ತು, ಹಿಂದುಳಿದ ಬುಡಕಟ್ಟು ಜನಾಂಗದ ಚಿತ್ರಣ, ಹೀಗೆ ಹಲವು 10 ವಿಷಯಗಳನ್ನ ಒಳಗೊಂಡ ಅವರ ಕಾದಂಬರಿಗಳು ಓದುಗರ ಮನಸೂರೆಗೊಂಡಿವೆ. ಇವರು ಪತ್ರಿಕೆಗಳಿಗೆ ಬರೆದ ಸಣ್ಣ ಕಥೆಗಳ 9 ಸಂಕಲನಗಳಲ್ಲಿ ಸಂಕಲಿತಗೊಂಡಿದ್ದು, ಸಮಗ್ರ ಕಥೆಗಳು 2 ಸಂಪುಟಗಳಲ್ಲಿ ಪ್ರಕಟವಾಗಿವೆ. ಜೊತೆಗೆ ಸಿನಿಮಾ ಕ್ಷೇತ್ರಕ್ಕೆ ಕೊಡುಗೆ ಕೊಟ್ಟ ಇವರ ಕಾಡಿನ ಬೆಂಕಿ ಚಿತ್ರ ರಜತ ಕಮಲ ಪ್ರಶಸ್ತಿಯನ್ನ ಕೂಡ ಹಾಗೂ ದ್ವೀಪ ಚಿತ್ರ ಸ್ವರ್ಣ ಕಮಲ ಪ್ರಶಸ್ತಿಯನ್ನ ಕೂಡ ಗಳಿಸಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಹಿರಿಮೆ ಗಳಿಸಿವೆ. ದೂರದರ್ಶನ ಮಾಧ್ಯಮಗಳಲ್ಲಿ ಸಹ ಮಕ್ಕಳ ಧಾರಾವಾಹಿ ಕಥೆಗಳು, ಹಲವಾರು ಕಾದಂಬರಿಗಳು ನಾಟಕಕ್ಕೆ ರೂಪಾಂತರವಾಗಿ ಪ್ರದರ್ಶಿತವಾಗಿವೆ. ಅಲ್ಲದೆ ಮುಖ್ಯವಾಗಿ ಕುವೆಂಪು ವಿಶ್ವವಿದ್ಯಾಲಯದಿಂದ ಹಿಡಿದು ಶಿವಮೊಗ್ಗ, ಬೆಂಗಳೂರು, ಮಂಗಳೂರು ಮತ್ತು ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯ ಸೇರಿದಂತೆ ಮುಂತಾದ ಕಡೆಗಳಲ್ಲಿ ಇವರ ಕಾದಂಬರಿಗಳು ಪಠ್ಯ ಪುಸ್ತಕಗಳಾಗಿಯೂ ಕೂಡ ಆಯ್ಕೆಯಾಗಿವೆ. ಹಲವು ಕಾದಂಬರಿಗಳು ಕೊಂಕಣಿ, ಮಲಯಾಳಂ, ತೆಲುಗು, ಸಂಸ್ಕೃತ, ಹಿಂದಿ, ಇಂಗ್ಲಿಷ್ ಭಾಷೆಗೂ ಕೂಡ ಅನುವಾದಗೊಂಡಿರೋದು ವಿಶೇಷ. ನಾ. ಡಿಸೋಜ ಒಂದು ಸಾಂಸ್ಕೃತಿಕ ಅಧ್ಯಯನ ಮಹಾಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿಯನ್ನ 2001ರಲ್ಲಿ ಪಡೆದುಕೊಂಡಿದ್ದಾರೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಗಳಿಸಿಕೊಂಡಿದ್ದಾರೆ. ಮುಖ್ಯವಾಗಿ 80ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಹೀಗೆ ಲೆಕ್ಕವಿಲ್ಲದಷ್ಟು ಪ್ರಶಸ್ತಿಗಳನ್ನ ಗಳಿಸಿರುವ ಇವರು ಕೆಲವರು ಸಾಹಿತ್ಯ ಅಕಾಡೆಮಿ ಸದಸ್ಯತ್ವವನ್ನ ಹೊಂದಿದ್ದರು. ನೂರಾರು ಕೃತಿಗಳನ್ನ ನೀಡಿರುವ ನಾ. ಡಿಸೋಜ ಅವರು ನಮ್ಮ ಹೆಮ್ಮೆಯ ಕತೆಗಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.